ನಮಸ್ಕಾರ. So create website in 5 minutes with WordPress, no coding needed. So ಸ್ವಾಗತ. ಈ ವಿಡಿಯೋದಲ್ಲಿ ವೆಬ್ಸೈಟನ್ನು ಯಾವ ಥರ ನಾವು ಕ್ರಿಯೇಟ್ ಮಾಡ್ಬೋದು 5 5 ನಿಮಿಷದಲ್ಲಿ WordPress ಯೂಸ್ ಮಾಡಿ. ಸೊ ನೋಡೋಣ ಬನ್ನಿ ಹಾಗಾದರೆ ಹೇಗೆ. ಮೊದಲನೇದಾಗಿ ನೋಡಿ, ಇಲ್ಲಿ wordpress.org ಅಂತ ವೆಬ್ಸೈಟ್ ಇದೆ. ಇಲ್ಲಿ ಹೋಗಿ ಇದನ್ನು ಡೌನ್ಲೋಡ್ ಮಾಡಬೇಕು, WordPress ಡೌನ್ಲೋಡ್ ಮಾಡಿ. ಓಕೆ, ಅದಾದ ನಂತರ ಸೊ ಇದು WordPress ಫೋಲ್ಡರ್ ಇದೆ, ಇಲ್ಲಿ ಸಾಫ್ಟ್ವೇರ್ ಇದೆ. ಓಕೆ, ಅದು ಡೌನ್ಲೋಡ್ ಮಾಡಿದ ನಂತರ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿದ್ರೆ ಈ ಥರ ಇಲ್ಲಿ ಬರುತ್ತೆ. ಓಕೆ, ಇದನ್ನೇನು ಮಾಡಿ ಇವಾಗ ಕಾಪಿ ಮಾಡಿ. ಓಕೆ, ಇದನ್ನು ಇವಾಗ ಕಾಪಿ ಮಾಡಿ. ಸೊ ಸಿ ಡ್ರೈವಿಗೆ ಹೋಗಿ, ಸಿ ಡ್ರೈವಲ್ಲಿ WAMP ಅಂತೇಳಿ ಇನ್ಸ್ಟಾಲ್ ಮಾಡಿದ್ದು. ಇದ್ರ ಬಗ್ಗೆ ವಿಡಿಯೋ ಆಲ್ರೆಡಿ ಇದೆ, ಯಾವ ಥರ ಇನ್ಸ್ಟಾಲ್ ಮಾಡ್ಬೇಕಂತೇಳಿ WAMP ಅಂತೇಳಿ. ಸೊ ಅದು ನಾನು ಡಿಸ್ಕ್ರಿಪ್ಷನ್ ಅದನ್ನು ಕೊಟ್ಟಿರ್ತೇನೆ, ಲಿಂಕ್ ಅದನ್ನು ನೋಡ್ಬೋದು ತಾವು. ಸೊ ವ್ಯಾಂಪನ್ನು ಓಪನ್ ಮಾಡಿ ಸಿದಲ್ಲಿ ಹೋಗಿ. ಅದಾದ ನಂತರ ಇದರಲ್ಲಿ ವರ್ಲ್ಡ್ ವೈಡ್ ವೆಬ್ ಅಂದರೆ WW ಅಂತ ಫೋಲ್ಡರ್ ಇದೆ ನೋಡಿ ಇಲ್ಲಿ, ಅದನ್ನು ಓಪನ್ ಮಾಡಿ. ಇಲ್ಲಿ ತಂದು ಅದನ್ನು ಪೇಸ್ಟ್ ಮಾಡಿ. ಸೊ ಇವಾಗೇನು ನಾವು ಕಾಪಿ ಮಾಡಿಲ್ಲ WordPress, ಅದನ್ನು ಇಲ್ಲಿ ಪೇಸ್ಟ್ ಮಾಡಿ. ಓಕೆ, ಸೊ ಪೇಸ್ಟ್ ಮಾಡಿದ ನಂತರ ಓಕೆ, ಸೊ ಇವಾಗ ಇಲ್ಲಿ ಪೇಸ್ಟ್ ಆಯಿತು ನೋಡಿ. ಸೊ ಇದನ್ನೇನು ಮಾಡೋಣ, ರೀನೇಮ್ ಮಾಡೋಣ, ಈ ಫೋಲ್ಡರ್ನ ರೀನೇಮ್ ಮಾಡಿ ನೋಡೋಣ. ಓಕೆ, ಸೊ ಇದರಲ್ಲಿ ರೀನೇಮ್ ಆಪ್ಷನ್ ಇದೆ. ಸೊ ಎಕ್ಸಾಂಪಲ್ ನೋಡಿ, ಇವಾಗ ರೀನೇಮ್ ಅಂತಂದರೆ ಎಕ್ಸಾಂಪಲ್ ಝೊಮ್ಯಾಟೊ. ಓಕೆ, ಸೊ ಏನಾದರೂ ಹೆಸರು ಕೊಡಿ ಅದಕ್ಕೊಂದು. ಓಕೆ, ಝೊಮ್ಯಾಟೊ ಅಂತ ಏನೋ what ever name. ಅದಾದ ನಂತರ ಸೊ ಇವಾಗ ನೆಕ್ಸ್ಟ್ ಬ್ರೌಸರಿಗೆ ಹೋಗಿ ಇಲ್ಲಿ ಲೋಕಲ್ ಹೋಸ್ಟ್ ಅಂತ ಟೈಪ್ ಮಾಡಿ. ಓಕೆ, ಸೊ ಅಂದರೆ WAMP install ಮಾಡಬೇಕಂದ್ರೆ ಇದು WAMP server ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಈ ಸಿಸ್ಟಮ್ದಲ್ಲಿ. ಓಕೆ, ಅದಾದ ನಂತರ ಇಲ್ಲಿ ನಿಮಗೆ PHP MyAdmin ಅಂತ ಆಪ್ಷನ್ ಬರುತ್ತೆ, ಅಂದರೆ ಡೇಟಾಬೇಸ್ ಬೇಕಾದಕ್ಕೆ. ಸೊ ಡೇಟಾಬೇಸ್ ಕ್ರಿಯೇಟ್ ಮಾಡೋಣ. Okay, so back end database ಬೇಕಾದಕ್ಕೊಂದು example ನೋಡಿ, ಝೊಮ್ಯಾಟೊ ಅಂತ ಡೇಟಾಬೇಸ್ ಕ್ರಿಯೇಟ್ ಮಾಡ್ತೀನಿ ನಾನು. ಸೊ ಇದು ಆಲ್ರೆಡಿ ಎಕ್ಸಿಸ್ಟ್ ಅಂತ ಹೇಳ್ತಾ ಇದೆ ಅದು. ಓಕೆ, ಸೊ ಝೊಮ್ಯಾಟೊ 2 ಅಂತ ಕ್ರಿಯೇಟ್ ಮಾಡೋಣ. Okay, create. So ನಾವು ಇವಾಗ ಡೇಟಾಬೇಸ್ ಕ್ರಿಯೇಟ್ ಆಯಿತು. ಓಕೆ, ಮತ್ತೆ ವಾಪಸ್ ಲೋಕಲ್ ಹೋಸ್ಟ್ ಟೈಪ್ ಮಾಡಿ ಇಲ್ಲಿ. ಅದಾದ ನಂತರ ಕೆಳಗಡೆ ಸ್ಕ್ರಾಲ್ ಮಾಡಿ. ಸೊ your project ಅಂತ ಏನು ಆಪ್ಷನ್ ಇದೆಲ್ಲ, ಇದರಲ್ಲಿ ಲಿಸ್ಟ್ ಆಗಿರ್ತದೆ ಫೋಲ್ಡರ್ ಯಾವುದು, ಝೊಮ್ಯಾಟೊ ಅಂತೇಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ. ಸೊ ಇಲ್ಲಿ ಮೊದಲು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕು. ಡಿಫಾಲ್ಟ್ ಅದು US English ಇರಲಿ. ಸೊ ನೋಡಿ, ಇವಾಗ ಡೇಟಾಬೇಸ್ ನೇಮ್ ಹಾಕಬೇಕು ಅದಕ್ಕೆ ನೆಕ್ಸ್ಟ್ ಸ್ಕ್ರೀನಲ್ಲಿ, ಆಮೇಲೆ ಯೂಸರ್ ನೇಮ್ ಹಾಕಬೇಕು, ನೆಕ್ಸ್ಟ್ ಡೇಟಾಬೇಸ್ ಪಾಸ್ವರ್ಡ್ ಹಾಕಬೇಕು, ಆಮೇಲೆ ಸೊ ಹೋಸ್ಟ್ ಮತ್ತು ಟೇಬಲ್ ಪ್ರಿಫಿಕ್ಸ್ ಅದಲ್ಲ, ಇವೆರಡು ಆಪ್ಷನ್ ಅಂದರೆ ಹಾಕಲಿಲ್ಲ ಅಂದರೆ ನಡೀತದೆ. ಸೊ ನಮಗೆ ಮೂರು ಇನ್ಫಾರ್ಮೇಷನ್ ಬೇಕು. ಸೊ ಡೇಟಾಬೇಸ್ ನೇಮ್ ಅಂತೂ ಬೈ ಡಿಫಾಲ್ಟ್ ನಾವು ಇವಾಗೇನು ಕ್ರಿಯೇಟ್ ಮಾಡಿವಿ ಡೇಟಾ ಝೊಮ್ಯಾಟೊ 2 ಅಂತೇಳಿ. ಡೇಟಾಬೇಸ್ ನೇಮ್ ಯೂಸರ್ ನೇಮ್ ಇರುತ್ತೆ, ಅದು ರೂಟ್ ಅಂತ ಇರುತ್ತೆ, ROOT root. ಆಮೇಲೆ ಪಾಸ್ವರ್ಡ್ ಅದು ಯಾವುದು ಇರೋದಿಲ್ಲ, ಬ್ಲ್ಯಾಂಕ್ ಇರುತ್ತೆ ಅದು. Okay, so let's go. Okay, so first database name ಇಲ್ಲಿ ಝೊಮ್ಯಾಟೊ 2. ಓಕೆ, ಆಮೇಲೆ ಯೂಸರ್ ನೇಮ್ ರೂಟ್, ಆಮೇಲೆ ಪಾಸ್ವರ್ಡ್ ಇದು blank. Okay, empty. Then click on submit. So ಎಲ್ಲ ಸರಿ ಇದ್ದರೆ ಇದು ಮೆಸೇಜ್ ಬರುತ್ತೆ, ಲೈಕ್ ಆಲ್ ರೈಟ್ ಸ್ಪಾರ್ಕಿ ಅಂತ ಬರುತ್ತೆ. Then click on run the install.
ಸೊ ಅದಾದ ನಂತರ ನೋಡಿ ಇವಾಗ welcome ಅಂತ ಬಂತಿಲ್ಲಿ. ಸೊ ಸೈಟ್ ಟೈಟಲ್ ಬರೀರಿ ಇಲ್ಲಿ. ಸೊ ಎಕ್ಸಾಂಪಲ್ ಇಲ್ಲಿ ಸೇ ಝೊಮ್ಯಾಟೊ ಫುಡ್ ಡೆಲಿವರಿ. ಆಮೇಲೆ ಯೂಸರ್ ನೇಮ್ ಹಾಕಿದ್ಕೊಂಡು, ಅಂದರೆ ನಾವು ಡ್ಯಾಶ್ಬೋರ್ಡ್ WordPress ಡ್ಯಾಶ್ಬೋರ್ಡಿಗೆ ಹೋಗಬೇಕಾದ್ರೆ ಅದನ್ನು ಎಡಿಟ್ ಮಾಡಬೇಕಾದ್ರೆ ಇದು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಬೇಕು. ಸೊ ಏನಾದರೂ ಇಲ್ಲಿ ಪಾಸ್ವರ್ಡ್ ಹಾಕಿ, ಏನಾದ್ರು ಇಲ್ಲಿ ಪಾಸ್ವರ್ಡ್ ಹಾಕಿ ಇಲ್ಲಿ. ಓಕೆ, ಸೊ ಇವಾಗ ನಾವು ಇದು ಆಫ್ಲೈನ್ ವರ್ಕ್ ಮಾಡ್ತಿದ್ದೀವಿ ಯೂಸಲ್ಲಿ. ಸೊ ಕನ್ಫರ್ಮ್ ವೀಕ್ ಪಾಸ್ವರ್ಡ್ ಇದು. ಓಕೆ, ಆಮೇಲೆ then run the install. So ಇವಾಗ ನೋಡಿ ಇನ್ಸ್ಟಾಲ್ ಆಯ್ತು, ಸಕ್ಸಸ್ ಆಗಿ ಇನ್ಸ್ಟಾಲ್ ಆಯ್ತಿದೆಲ್ಲ. ಇವಾಗೇನು ಮಾಡೋಣ, ಲಾಗಿನ್ ಮಾಡೋಣ. ಸೊ ಲಾಗಿನ್ ಮಾಡಬೇಕಾದ್ರೆ ಸೊ ಯೂಸರ್ ನೇಮ್ ನಾವು ಅಡ್ಮಿನ್ ಅಂತ ಕೊಟ್ಟಿವಿ. ಓಕೆ, ಆಮೇಲೆ ಪಾಸ್ವರ್ಡ್ ಅದೇನು ಕೊಟ್ಟಿರ್ತೀರಿ ಇಲ್ಲಿ ತಾವು ಎಂಟ್ರ್ ಮಾಡಿ, ಆಮೇಲೆ ಲಾಗಿನ್ ಮಾಡಿ. ಸೊ ಲಾಗಿನ್ ಮಾಡಿದ ತಕ್ಷಣ ನೋಡಿ, ಸೊ ಇವಾಗ WordPress ಡ್ಯಾಶ್ಬೋರ್ಡನ್ನು ತಾವು ನೋಡ್ಬೋದು ಇಲ್ಲಿ. ಸಿ ಝೊಮ್ಯಾಟೊ ಫುಡ್ ಡೆಲಿವರಿ ಅಂತ ಬಂತು ನೋಡ್ರಿ ಇಲ್ಲಿ, ರೈಟ್. ಸೊ ಇದು WordPress ಇನ್ಸ್ಟಾಲೇಷನ್ ಅಂತ ಆಯಿತು. ಓಕೆ, ಇದರದ್ದು ಹೋಮ್ ಪೇಜ್ ಅಂದರೆ ಇದರದ್ದು ಔಟ್ಪುಟ್ ಯಾವ ಥರ ಕಾಣ್ತದೆ ನೋಡಿ. ಸೊ ಇದನ್ನು ಇದಕ್ಕೆ ಇನ್ನೊಂದು ಟ್ಯಾಬ್ ತಗೋತೀನಿ ಮೇಲೆ, ಮತ್ತೆ ಲೋಕಲ್ ಹೋಸ್ಟ್ ಅಂತ ಟೈಪ್ ಮಾಡಿ ಎಂಟರ್ ಪ್ರೆಸ್ ಮಾಡಿ. ಅದಾದ ನಂತರ ಮತ್ತೆ ಕೆಳಗಡೆ ಡ್ರ್ಯಾಗ್ ಸ್ವಲ್ಪ ಕೆಳಗಡೆ ಹೋಗಿ, ಸೊ your projects ಅಂತ ಏನದಲ್ಲ ಇದರಲ್ಲಿ ಝೊಮ್ಯಾಟೊ ಅಂತ ಫೋಲ್ಡರ್ ಇದಲ್ಲ, ಇವಾಗ ಕ್ಲಿಕ್ ಮಾಡಿ. ಸೊ ಇವಾಗ ನೋಡಿ ಇದು ನಮ್ಮದು WordPress ಸಕ್ಸಸ್ಫುಲ್ ಆಗಿ ಇನ್ಸ್ಟಾಲ್ ಆಯ್ತು, ಲೈಕ್ ಝೊಮ್ಯಾಟೊ ಫುಡ್ ಡೆಲಿವರಿ ಅಂತ ಬಂತು ನೋಡ್ರಿ ಇವಾಗ, ರೈಟ್. ಸೊ ಇವಾಗ ಇದನ್ನು ಥೀಮ್ಸ್ ಆಮೇಲೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಲುಕ್ ಎಲ್ಲ ಚೇಂಜಸ್ ಮಾಡೋಣ. ಸೊ ವಾಪಸ್ ಡ್ಯಾಶ್ ಬೋರ್ಡಿಗೆ ಇಲ್ಲಿ ಅಪಿಯರೆನ್ಸ್ ಬಂದು ಥೀಮ್ಸ್ ಅಂತ ಹೋಗಿ ಅದನ್ನ ಇಲ್ಲಿ ಕಸ್ಟಮೈಸ್ ಮಾಡಿ. ಕಸ್ಟಮೈಸಲ್ಲಿ ಸೊ ಕಸ್ಟಮೈಸ್ ಆಪ್ಷನ್ ಹೋದರೆ ನೋಡಿ ಇವಾಗ ಮೂರು ಥೀಮ್ಸ್ ಕಾಣುತ್ತೆ ಬೈ ಡಿಫಾಲ್ಟ್ ನಮಗಿಲ್ಲಿ. ಸೊ ಥೀಮ್ಸಲ್ಲಿ ಹೋಗ್ತೀನಿ ಇವಾಗ ನೋಡಿ. ಸೊ ಮೂರು themes ಲೈಕ್ 2016, 2015 ಮತ್ತು 2014 ಅಂತೇಳಿ. ಸೊ 2014 ಆಕ್ಟಿವೇಟ್ ಮಾಡೋಣ. So one click to activate. So ಯಾವುದೇ ಪ್ಲಗ್ಇನ್ ಇರ್ಬೋದು ಅಥವಾ ಥೀಮ್ಸ್ ಇರ್ಬೋದು, ಜಸ್ಟ್ ಒನ್ ಕ್ಲಿಕ್ ಮಾಡಿರಿ, ಅದನ್ನು ಆಕ್ಟಿವೇಟ್ ಆಗ್ತದೆ. ಇಲ್ಲಿ ಬಂದು ರೀಲೋಡ್ ಮಾಡಿ ನೋಡಿ ಒಂದ್ಸಲ. ಸೊ ಇದು ನಮ್ಮದು ಸೈಟ್ ಈ ಥರ ಕಾಣುತ್ತೆ ನೋಡಿರಿ, ರೈಟ್. ಆಮೇಲೆ ಪೇಜಸ್ ಆ್ಯಡ್ ಮಾಡಬೇಕಾದ್ರೆ ಸೊ ಇಲ್ಲಿ ಹೋಗಿ ಪೇಜಸ್ಸನ್ನು ಆ್ಯಡ್ ಮಾಡಿ, ಆಲ್ ಪೇಜಸ್ ಹೋಗಿ. ಸೊ ಬೈ ಡಿಫಾಲ್ಟ್ ಒಂದು ಸ್ಯಾಂಪಲ್ ಪೇಜ್ ಅಂತ ಇರುತ್ತೆ. So you will create new pages, ಒಂದೆರಡು ಪೇಜಸ್ ಕ್ರಿಯೇಟ್ ಮಾಡೋಣ. ಸೊ ಆ್ಯಡ್ ನ್ಯೂ ಕ್ಲಿಕ್ ಮಾಡಿ. ಸೊ ಮೊದಲೇದಾಗಿ ಹೋಮ್ ಪೇಜ್. ಸೊ ಇಲ್ಲಿ ಹೋಮ್ ಪೇಜ್ ಸ್ವಲ್ಪ ಡೇಟಾವನ್ನು ಆ್ಯಡ್ ಮಾಡಿರಲಿ, ಡೀಟೇಲ್ಸ್ ಎಲ್ಲ. ಅದಾದ ನಂತರ ಪಬ್ಲಿಷ್ ಅಂತ ಕ್ಲಿಕ್ ಮಾಡಿ. ಸೊ ಪೇಜನ್ನು ಪಬ್ಲಿಷ್ ಆಯಿತು, ಅಂದರೆ ಒನ್ ಪೇಜ್ ರೆಡಿ ಆಯಿತು. ಓಕೆ, ಆಮೇಲೆ second page. So click on add new again. So ಇದರಲ್ಲಿ ಸರ್ವಿಸಸ್, ಹೌದಾ? So services offered by Zomato ಅಥವಾ ಏನು ಇನ್ಸರ್ಟ್ ಮಾಡಿ. Then click on publish.
ಅದೇ ಥರ ನೆಕ್ಸ್ಟ್ ಒನ್ ಮೋರ್ ಪೇಜ್ ಇನ್ನೊಂದು ಆ್ಯಡ್ ಮಾಡೋಣ. Okay, contact. So ಇಲ್ಲಿ ಕಾಂಟ್ಯಾಕ್ಟ್ ಏನಪ್ಪ ಅಂದರೆ ಡೀಟೇಲ್ಸನ್ನು ಹಾಕೋಣ ಆಮೇಲೆ. Okay, contact details, then publish. ಹೌದಾ? ಸೊ ಇವಾಗ ಇದನ್ನು ಈ ಕಡೆ ಅಂದರೆ ಟ್ಯಾಬ್ ನಂಬರ್ 3 ಹೋಗಿ ಜಸ್ಟ್ ರೀಲೋಡ್ ಮಾಡಿ ನೋಡಿ. ಸೊ ಇವಾಗ ಅವೇ ನಾವು 3 ಪೇಜಸ್ನ ಆ್ಯಡ್ ಮಾಡಿ ನೋಡಿರಿ, like contact, home, sample. Sample ಅಂತೂ ಡಿಫಾಲ್ಟ್ ಇದೆ ಅದು. ಸೊ ಸರ್ವಿಸ್ ಕ್ಲಿಕ್ ಮಾಡಿ ನೋಡಿ, ಸರ್ವಿಸ್ ಪೇಜ್ ಓಪನ್ ಆಗುತ್ತೆ ಇಲ್ಲಿ. ಹೌದಾ? ಹೋಮ್ ಕ್ಲಿಕ್ ಮಾಡಿದ್ರೆ ಹೋಮ್ ಓಪನ್ ಆಗುತ್ತೆ ಇಲ್ಲಿ. ಅದೇ ಥರ ಕಾಂಟ್ಯಾಕ್ಟ್ ಕ್ಲಿಕ್ ಮಾಡಿದ್ರೆ ಕಾಂಟ್ಯಾಕ್ಟ್ ಪೇಜ್ ಓಪನ್ ಆಗುತ್ತೆ. ಸೊ ಇದು WordPress ಕ್ರಿಯೇಟ್ ಮಾಡುವಂಥ ವೆಬ್ಸೈಟ್. ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಯಾವ ಥರದಲ್ಲಿ plugins ಮತ್ತು themes ಯಾವ ಥರ ಆ್ಯಡ್ ಮಾಡ್ಬೋದು, ಪ್ಲಸ್ WordPress ಯಾವ ಥರ ಕಸ್ಟಮೈಸ್ ಆಗಿ ನಾವು ಅದನ್ನು ಕಸ್ಟಮೈಸ್ CSS use ಮಾಡಿ ಅಥವಾ ಕಸ್ಟಮೈಸ್ PHP ಸಿಂಟ್ಯಾಕ್ಸನ್ನು ಯೂಸ್ ಮಾಡಿ ಯಾವ ಥರ ಎಡಿಟ್ ಮಾಡ್ಬೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಸೊ ಧನ್ಯವಾದಗಳು.